ಕೊರೋನಾ ಸಂದರ್ಭದಲ್ಲಿ ಆ, ಒಬ್ಬ ವ್ಯಕ್ತಿ ನೂರು ದಿನಗಳ ಸಾವಿರ ಸರ್
ಇಲ್ಲ ಸರ್, ಸೆವೆನ್ ಡೇಸ್ ನಡ್ಕೊಂಡು ಹೋಗಿರೋದು. ಸಾವಿರದ ಏಳ್ನೂರು ಕಿಲೋಮೀಟ್ರು, ಸಾವಿರ thousand two three two ಸಾವಿರದ ಇನ್ನೂರ ಮೂವತ್ತೆರಡು ಕಿಲೋ.
ಸಾವಿರದ ಏಳ್ನೂರ kilometre ಸಾವಿರದ ಏಳ್ನೂರ ಅರವತ್ತು ಕಿಲೋಮೀಟರ್ ಅಷ್ಟು ಸುದೀರ್ಘವಾಗಿ ನಡ್ಕೊಂಡು ಹೋದಂಥ ಒಂದು, ಅದರ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋದಂಥ ಒಂದು ಜರ್ನಿ ಏನಿದೆ, ಅದರ ಒಂದು ಆ, ಕನ್ನಡ ಅನುವಾದವನ್ನ ಸತೀಶ್ ಅವರು ಅವ್ರ ಗೆಳೆಯರ ಜೊತೆ ಸೇರಿ ಮಾಡಿದ್ದಾರೆ. ಮತ್ತೆ ಇನ್ನೂ ಹಲವು ಕೃತಿಗಳನ್ನ ಅವರು ಬರೆದಿದ್ದಾರೆ, ಕನ್ನಡ ಲೋಕಕ್ಕೆ ಅವರು ಕೊಟ್ಟಿದ್ದಾರೆ. ಮತ್ತೆ ಎಲ್ಲಾ ಕೃತಿಗಳು ಬರೆದಿರೋದಾಗಿರ್ಬೋದು, ವರದಿ ಮಾಡೋದಾಗಿರ್ಬೋದು, ಅವ್ರು ನಿಜವಾಗ್ಲೂ ಅವರ ಮನಸ್ಸು ಹೇಗಿದೆ, ಜನರಿಗೆ ಹೇಗೆ ಮಿಡಿಯುತ್ತೆ ಅನ್ನೋದನ್ನ ತೋರಿಸ್ತಕ್ಕಂಥ ವರದಿಗಳು, ಕೃತಿಗಳಾಗಿದ್ದಾವೆ. ಹಾಗಾಗಿ ಅವ್ರನ್ನ ಈ ಸಂದರ್ಭದಲ್ಲಿ ಆ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಸನ್ಮಾನಿಸ್ತಿರೋದು ನನಗೆ ಆ, ಬಹಳ ಖುಷಿ ತಂದಿದೆ. ಮತ್ತೆ ಇದೇ ಸಂದರ್ಭದಲ್ಲಿ ನಾವು ಆ, ಪ್ರಶಸ್ತಿ ಪುರಸ್ಕೃತರಾದಂಥ ಹಿರಿಯ ಪತ್ರಕರ್ತ ಗಿರೀಶ್ ಶೃಂಗಾಯ್, Sringeri Chandrashekhar, R D Srinivas, Kavitha G T ಅವರನ್ನು ಸಹ ಆಹ್ವಾನಿಸಿದ್ವಿ. ಅವರು ಬರ್ಬೋದು, ಮತ್ತೆ ನಾವು ಅವರಿಗೆ ಸನ್ಮಾನವನ್ನು ಅವರಿಗೆ ತಲುಪಿಸ್ತೇವೆ. ಅವರನ್ನು ಸಹ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ ಇದ್ದೇವೆ. ನಿನಗೆ I D card ಬೇಕು ಅಂತಂದ್ರೆ ಬೆ- ಸಂಪಾದ ನೀನ್ ಹಿಂಜರಿಬಾರ್ದು I D ಕಾರ್ಡಿಗೆಲ್ಲ.
ಏ, ನೀವು ಹಾರ ಹಾಕ್ತಿರ್ಲಿಲ್ಲ.
ಹಾರ ಹಾರ ಮತ್ತೆ ಪೇಟ ತರಲಿಲ್ಲ.
ಈ ಕಾರ್ಯಕ್ರಮಕ್ಕೆ ನಿಮ್ಮ ಕಾರ್ಯಕ್ರಮ ಟ್ರಸ್ಟ್ನವರು ಪ್ರಶಸ್ತಿ ಬಂದಿರೋದನ್ನು ಗುರುತಿಸಿ ಸನ್ಮಾನ ಮಾಡಿರೋದಕ್ಕೆ ಅವ್ರಿಗೆ ಧನ್ಯವಾದಗಳು. ಈ ಪ್ರಶಸ್ತಿ ಬಗ್ಗೆ ಹೆಚ್ಚೇನು ಹೇಳಲಿಕ್ಕೆ ನನಗೂ ಅದೇ ನಾಗರಾಜ್ ಸರ್ ಹೇಳಿದಾಗೆ ನನಗೆ ಈ ಥರದ ಸನ್ಮಾನಗಳಂದರೆ ಸ್ವಲ್ಪ ಮುಜುಗರ. ಯಾಕಂದರೆ ಬೇಡ ಅಂತಲೇ ಹೇಳ್ತಾ ಇದ್ದೆ, ಬಟ್ ಪುಸ್ತಕ ಕೊಡ್ತೀವಿ ಅಂತ ಒತ್ತಾಯ ಮಾಡಿದ್ರು ನಿನ್ನೆ, ಹಾಗಾಗಿ ಬರ್ಲಿಕ್ಕೆ ಒಪ್ಕೊಂಡೆ. ಇನ್ನೂ ಕೆಲವು ಐದಾರು ಸ್ನೇ ಸ್ನೇಹಿತರಿದ್ದರು, ಅವರು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಹಿರಿಯ ಪತ್ರಕರ್ತರು. ಅದಕ್ಕೆ ಯಾಕೆ ಬರಲಿಲ್ಲ, ಒಬ್ಬನೇ ಇದ್ದೀನಿ, ಅದಕ್ಕೂ ಇನ್ನೂ ಸ್ವಲ್ಪ ಮುಜುಗರ ಜಾಸ್ತಿ ಆಗ್ತಾ ಇದೆ. ಬಟ್ ಈ ಸಂದರ್ಭಕ್ಕೋಸ್ಕರ ಟ್ರಸ್ಟ್ನ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ, ಟ್ರಸ್ಟ್ನ ನೇತ ಅಧ್ಯಕ್ಷರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. Thank you.
ಛಾಪ್ ಮೂಡಿಸಿದ್ದಾರೆ. ಅರ್ಹತೆ, ಯೋಗ್ಯತೆ ಎರಡೂ ಇತ್ತು, ಅವರಿಗೆ ಪ್ರಶಸ್ತಿ ಲಭಿಸಿದೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ಈ ತರದ ಅವಕಾಶಗಳು ಲಭಿಸಿ ಅಂತ ಹೇಳಿ ಎಲ್ಲ.